ನಮಸ್ಕಾರ. ಮೇಘಾಲಯದ ಸುಂದರ ತಾಣಗಳು, ಮಧುಚಂದ್ರದ ಕನಸುಗಳು. ಆದರೆ ಕೆಲವೇ ದಿನಗಳಲ್ಲಿ ಎಲ್ಲವೂ ಒಂದು ಘೋರ ಅಪರಾಧ ಕಥೆಯಾಗಿ ಬದಲಾಗಿದ್ದು ನಿಜಕ್ಕೂ ಆಘಾತಕಾರಿ ಅಲ್ವಾ?
ಹೌದು, ತುಂಬಾನೇ ಶಾಕಿಂಗ್ ಇದು.
ಇಂದು ನಾವು ರಾಜ ಮತ್ತು ಸೋನಂ ರಘುವಂಶಿ ಈ ಹೊಸ ಜೋಡಿಯ ಮಧುಚಂದ್ರದ ಪ್ರವಾಸ ಹೇಗೆ ದುರಂತದಲ್ಲಿ ಅಂತ್ಯವಾಯಿತು ಅನ್ನೋದರ ಬಗ್ಗೆ ಲಭ್ಯವಿರುವ ಮಾಹಿತಿಗಳನ್ನು ಆಧರಿಸಿ ಸ್ವಲ್ಪ ವಿವರವಾಗಿ ನೋಡೋಣ.
ಖಂಡಿತ. ಇದು ಕೇವಲ ಒಂದು ಕ್ರೈಮ್ ಸ್ಟೋರಿ ಮಾತ್ರ ಅಲ್ಲ. ಅಂದ್ರೆ ಸಂಬಂಧಗಳು, ನಂಬಿಕೆ, ದ್ರೋಹ, ಇದರ ಜೊತೆಗೆ ಈ ಆಧುನಿಕ ಟೆಕ್ನಾಲಜಿ ಇದೆಯಲ್ಲ, ಅದು ಅಪರಾಧಕ್ಕೆ ಹೇಗೆಲ್ಲ ಬಳಕೆಯಾಗಬಹುದು ಅನ್ನೋದಕ್ಕೂ ಇದೊಂದು ಕನ್ನಡಿಯಾಗಿದೆ.
ಮೊದಲು ಆ ಘಟನೆಗಳು ನಡೆದ ರೀತಿಯನ್ನೇ ಒಮ್ಮೆ ನೋಡೋಣ. ಅಂದ್ರೆ ಟೈಮ್ ಲೈನ್. ಮೇ 11ಕ್ಕೆ ಇಂದೋರಲ್ಲಿ ರಾಜಾ ಮತ್ತು ಸೋನಂ ಮದುವೆ ಆಯಿತು. ರಾಜಾಗೆ 29, ಸೋನಂಗೆ 25 ವರ್ಷ.
ಸರಿ.
ಅದಾದ್ಮೇಲೆ ಮೇ 20ಕ್ಕೆ ಅವರು ಮೇಘಾಲಯಕ್ಕೆ ಹೊರಟ್ರು, ಹನಿಮೂನ್ಗೆ ಅಂತ. ಮೇ 22ರಂದು ಚಿರಾಪುಂಜಿ ಹತ್ತಿರದ ನ್ಯಾಂಗ್ರಿಯಾಟ್ಗೆ ಹೋದ್ರು. ಅಲ್ಲಿಗೆ ಹೋಗೋಕೆ ಸುಮಾರು 3000 ಮೆಟ್ಲು ಹತ್ತಬೇಕು ಅಂತ.
ಹೌದು, ಟ್ರೆಕ್ಕಿಂಗ್ ಸ್ಪಾಟ್ ಅದು. ಆದ್ರೆ ಮರುದಿನವೇ, ಅಂದ್ರೆ ಮೇ 23ರಂದು ಅವರು ಅಲ್ಲಿನ ಹೋಮ್ ಸ್ಟೇಯಿಂದ ಚೆಕ್ಔಟ್ ಆದ್ಮೇಲೆ ಇದ್ದಕ್ಕಿದ್ದಾಗೆ ನಾಪತ್ತೆ ಆದ್ರು. ಕೊನೆಯದಾಗಿ ಸಿಸಿಟಿವಿಯಲ್ಲಿ ಕಾಣಿಸ್ಕೊಂಡಿದ್ದು ಅಂದ್ರೆ ಕಪ್ಪು ಜಾಕೆಟ್, ಆಮೇಲೆ ಒಂದು ಬಿಳಿ ಸೂಟ್ಕೇಸ್ ಇತ್ತು ಅವ್ರ ಹತ್ರ. ಅದೇ ದಿನ ಅವರು ಬಾಡಿಗೆಗೆ ತಗೊಂಡಿದ್ದ ಸ್ಕೂಟರ್ ಕೂಡ ಶಿಲಾಂಗ್ ಸೋಹ್ರಾ ರಸ್ತೆಯಲ್ಲಿ ಸಿಕ್ತು. ಇದು ಪೊಲೀಸರಿಗೆ ಮೊದಲ ಸುಳಿವೂ ಸಿಕ್ಕಿದ್ದು.
ಆಮೇಲೆ ನಡೆದದ್ದು ನಿಜಕ್ಕೂ ಭಯಾನಕ. ಜೂನ್ 2ನೇ ತಾರೀಕು ಆ ವಿ ಸಾಡಾಂಗ್ ಜಲಪಾತದ ಹತ್ರ ಒಂದು ಕಮರಿಯಲ್ಲಿ ರಾಜಾನ ಶವ ಸಿಗುತ್ತೆ. ತಲೆಗೆ ಎರಡು ಗಾಯಗಳಿದ್ದು, ಮಚ್ಚಿನಿಂದ ಹೊಡೆದ ಹಾಗೆ. ಅಷ್ಟೇ ಅಲ್ಲ, ಅಲ್ಲಿ ರಕ್ತ ಹತ್ತಿದ್ದ ಮಚ್ಚು, ಆಮೇಲೆ ಸೋನಂಲದ್ದು ಎನ್ನಲಾದ ರೇನ್ಕೋಟ್ ಕೂಡ ಸಿಕ್ತು.
ಹೌದು, ಈ ಕೇಸ್ ಇನ್ನೊಂದು ತಿರುವು ಪಡೆದಿದ್ದು ಜೂನ್ 8, 9ರಂದು. ಸೋನಂ ಎಲ್ಲಿದ್ಲು ಅಂದ್ರೆ ಉತ್ತರ ಪ್ರದೇಶದಲ್ಲಿ ಘಾಜಿಪುರದ ಹೈವೇ ಪಕ್ಕ ಒಂದು ಫುಡ್ ಸ್ಟಾಲಲ್ಲೇ ಅವಳು ಪತ್ತೆಯಾಗಿ ಪೊಲೀಸರಿಗೆ ಶರಣಾದಳು.
ಅಬ್ಬಾ!
ಹಾಗಾದ್ರೆ ತಾನೇ ಶರಣಾದ್ಲಾ? ಹೌದು, ಹಾಗಂತ ವರದಿಯಾಗಿದೆ. ಆಮೇಲೆ ಜೂನ್ 11ರಂದು ಸೋನಂ, ಆಕೆ ಆಪಾದಿತ ಪ್ರಿಯಕರ ರಾಜ್ ಮತ್ತೆ ಈ ಕೃತ್ಯ ಮಾಡಿದ್ದಾರೆ ಎನ್ನಲಾದ ಮೂವರು ಹಂತಕರು, ಇವರೆಲ್ಲರನ್ನೂ ಪೊಲೀಸರು ಅರೆಸ್ಟ್ ಮಾಡಿ ಕಸ್ಟಡಿಗೆ ತಗೊಂಡ್ರು.
ಹಾಗಾದ್ರೆ ಈ ಇಡೀ ಕೃತ್ಯದ ಹಿಂದೆ ಯಾರ್ಯಾರಿದ್ದಾರೆ ಅಂತ ಪೊಲೀಸರು ಮುಖ್ಯವಾಗಿ ಶಂಕಿಸುತ್ತಿದ್ದಾರೆ?
ಮುಖ್ಯ ಆರೋಪಿ ಸದ್ಯದ ಮಟ್ಟಿಗೆ ಸೋನಂ ರಘುವಂಶಿ. ತನ್ನ ಪ್ರಿಯಕರನ ಜೊತೆ ಸೇರಿಕೊಂಡು ಗಂಡನ ಕೊಲೆಗೆ ಸಂಚು ಮಾಡಿದ್ಲು ಅನ್ನೋದು ಆರೋಪ. ಆ ಹೋಮ್ಸ್ಟೇಯಲ್ಲಿ ಅವಳು ಬಿಟ್ಟೋಗಿದ್ದ ಮಾಂಗಲ್ಯ ಸೂತ್ರ, ಉಂಗುರು ಕೂಡ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿತು. ಇನ್ನು ರಾಜಾ ರಘುವಂಶಿ ಪಾಪ ಮದುವೆಯಾಗಿ ಕೆಲವೇ ವಾರಗಳಲ್ಲಿ ಕೊಲೆಯಾದ ವ್ಯಕ್ತಿ.
ಆ ಪ್ರಿಯಕರ ರಾಜ್ ಸಿಂಗ್ ಕುಶ್ವಾಹ ಬಗ್ಗೆ ಹೇಳಿದ್ರಿ, ಆತ ಯಾರು?
ಆತ ಸೋನಂನ ಸಹೋದರನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ದ ಅಂತ ಗೊತ್ತಾಗಿದೆ. ಮಧ್ಯಪ್ರದೇಶದಲ್ಲೇ ಕೂತು ಆತ ಹಂತಕರಿಗೆಲ್ಲ ಇಲ್ಲಿಂದಲೇ ಡೈರೆಕ್ಷನ್ ಕೊಟ್ಟಿದ್ದ ಅನ್ನೋ ಆರೋಪ ಇದೆ.
ಓ, ಹಾಗಾದ್ರೆ ದೂರದಿಂದಲೇ ಸಂಚು ನಡೆಸ್ರಾ?
ಹೌದು. ಅಷ್ಟೇ ಅಲ್ಲ, ಕೊಲೆ ನಡೆಯೋಕ್ ಮುಂಚೆ ಸೋನಂ ಮತ್ತೆ ರಾಜ್ ನಡುವೆ ಸುಮಾರು 200ಕ್ಕೂ ಹೆಚ್ಚು ಫೋನ್ ಕರೆಗಳು ನಡೆದಿದ್ದಾವೆ ಅಂತನೂ ತನಿಖೆಯಿಂದ ಗೊತ್ತಾಗಿದೆ.
200 ಕರೆಗಳು.
ಇವರ ಜೊತೆಗೆ ಆಕಾಶ್ ರಜಪೂತ್, ವಿಶಾಲ್ ಸಿಂಗ್ ಚೌಹಾಣ್ ಮತ್ತೆ ಆನಂದ್ ಕುರ್ಮಿ ಅಂತ ಮೂವರು ಮೇಲೆ ಬಾಡಿಗೆ ಹಂತಕರು ಅನ್ನೋ ಆರೋಪ ಇದೆ. ಇವರು ದಂಪತಿಯನ್ನು ಹಿಂಬಾಲಿಸಿ ಕೊಲೆ ಮಾಡಿದ್ದಾರೆ ಅಂತ ಪೊಲೀಸರ ಶಂಕೆ.
ಸರಿ, ಇಷ್ಟೆಲ್ಲ ಆರೋಪಗಳಿವೆಯಲ್ಲ, ಇದನ್ನು ಸಾಬೀತು ಮಾಡೋಕೆ ಪೊಲೀಸರತ್ರ ಯಾವ ತರಹದ ಸಾಕ್ಷ್ಯಗಳು ಸಿಕ್ಕಿವೆ?
ಹಲವಾರು ಇದಾವೆ. ಮೊದಲನೇದಾಗಿ ಫಿಸಿಕಲ್ ಎವಿಡೆನ್ಸ್, ಅಂದ್ರೆ ಆ ರಕ್ತದ ಮಚ್ಚು, ರಕ್ತದ ಕಲೆಗಳಿದ್ದ ರೈನ್ ಕೋಟ್ ಇವೆಲ್ಲ.
ಹ್ಮ್ ಹ್ಮ್
ಆದ್ರೆ ಬಹುಶಃ ಇದಕ್ಕಿಂತ ಮುಖ್ಯವಾಗಿ ಡಿಜಿಟಲ್ ಸಾಕ್ಷ್ಯಗಳು ತುಂಬಾ ಸ್ಟ್ರಾಂಗ್ ಆಗಿವೆ ಅಂತ ಕಾಣಿಸ್ತೆ. ಸಿಸಿಟಿವಿ ಫುಟೇಜ್, ಅವರು ಓಡಾಡಿದ ಸ್ಕೂಟರ್ನ ಜಿಪಿಎಸ್ ಟ್ರೇಲ್, ಆಮೇಲೆ ಹೇಳಿದಾಗೆ ಸೋನಂ ಮತ್ತೆ ರಾಜ್ ನಡುವಿನ ಮೊಬೈಲ್ ಕಾಲ್ ರೆಕಾರ್ಡ್ಸ್. ಅಷ್ಟೇ ಅಲ್ಲ, ರಾಜ ಕಟ್ಟಿಕೊಂಡಿದ್ದ ಸ್ಮಾರ್ಟ್ ವಾಚ್ನಿಂದನೂ ಕೆಲವು ಮಾಹಿತಿ ಸಿಕ್ಕಿದೆ ಅಂತ ಹೇಳಲಾಗ್ತಿದೆ.
ಹೋ, ಆ ಸ್ಮಾರ್ಟ್ ವಾಚ್ ಡೇಟಾ, ಅದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಅಲ್ವಾ? ಟೆಕ್ನಾಲಜಿ ಹೇಗೆಲ್ಲ ಸಹಾಯ ಮಾಡುತ್ತೆ ನೋಡಿ. ಮತ್ತೆ ಆ ಸ್ಥಳೀಯ ಗೈಡ್ ಆಲ್ಬರ್ಟ್ ಪುಡೆ ಬಗ್ಗೆ ಹೇಳಿದ್ರಿ.
ಹೌದು, ಆಲ್ಬರ್ಟ್ ಪ್ಲೇಡ್. ಅವರು ರಾಜಾನನ್ನು ಕೊನೆಗೆ ಹಿಂದಿ ಮಾತಾಡೋ ಮೂರು ಜನರ ಜೊತೆ ನೋಡಿದ್ದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದು ಶಂಕಿತರ ಗುರುತು ಪತ್ತೆಗೆ ತುಂಬಾನೇ ಸಹಾಯ ಆಗಿದೆ.
ಹೌದು, ಅದು ಪ್ರಮುಖ ಸಾಕ್ಷಿಯಾಗಿರಬಹುದು.
ಖಂಡಿತ. ಇದರ ಜೊತೆಗೆ ಇನ್ನೊಂದು ಆಯಾಮ ಅಂದ್ರೆ, ಸೋನಂ ತನ್ನ ಲೈವ್ ಲೊಕೇಶನ್ ಶೇರ್ ಮಾಡಿಕೊಂಡು, ಅಂದ್ರೆ ಯುಪಿಐಎಂಪಿಯಿಂದಲೇ ದೂರದಿಂದಲೇ ಈ ಕೃತ್ಯವನ್ನು ಒಂದು ರೀತಿ ಕೋಆರ್ಡಿನೇಟ್ ಮಾಡಿದ್ಲು ಅನ್ನೋ ಆರೋಪನೂ ಇದೆ. ಸೊ ಎಲ್ಲ ಬೇರೆ ಬೇರೆ ಥರದ ಸಾಕ್ಷ್ಯಗಳು ಒಂದಕ್ಕೊಂದು ಹೇಗೆ ಲಿಂಕ್ ಆಗ್ತವೆ ಅನ್ನೋದೇ ತನಿಖೆಯ ಕುತೂಹಲಕಾರಿ ಭಾಗ.
ಸರಿ, ಇಷ್ಟೆಲ್ಲ ಆಯ್ತು. ಆದ್ರೆ ಈ ಕೊಲೆ ಹಿಂದಿನ ಉದ್ದೇಶವಾದ್ರೂ ಏನು ಅಂತ ಗೊತ್ತಾಗಿದ್ಯಾ? ಪ್ರೇರಣೆ ಏನು?
ಪೊಲೀಸರ ಪ್ರಕಾರ ಮುಖ್ಯ ಕಾರಣ ಸೋನಂ ಮತ್ತೆ ರಾಜ್ ನಡುವಿನ ಪ್ರೇಮ ಸಂಬಂಧ. ಅದೇ ಈ ಕೃತ್ಯಕ್ಕೆ ಮೂಲ ಪ್ರೇರಣೆ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಹಣಕಾಸಿನ ವಿಚಾರವೂ ಇರಬಹುದು ಅನ್ನೋ ಶಂಕೆ ಇದೆ.
ಹಣಕಾಸಿನ ವಿಚಾರ ಅಂದ್ರೆ?
ಅಂದ್ರೆ ಈ ಪ್ಲಾನಿಂಗ್, ಹನಿಮೂನ್ ಖರ್ಚು ಮತ್ತೆ ಹಂತಕರಿಗೆ ಕೊಡೋಕಂತ ಒಟ್ಟು ಸುಮಾರು 9 ಲಕ್ಷ ರೂಪಾಯಿ ವ್ಯವಹಾರ ಆಗಿದೆ ಅನ್ನೋ ಕೆಲವು ವರದಿಗಳು ಬಂದಿವೆ. ಆದರೆ ಇದು ಇನ್ನೂ ದೃಢಪಟ್ಟಿಲ್ಲ.
ಇದೊಂದು ಆಯಾಮ. ಆದ್ರೆ ಇನ್ನೊಂದ್ ಸ್ವಲ್ಪ ವಿಚಿತ್ರವಾದ ಆರೋಪ ಕೂಡ ಇದೆಯಲ್ಲ, ಆ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ.
ಹೌದು, ಅದು ಕೂಡ ಒಂದು ಚರ್ಚೆಯಲ್ಲಿದೆ. ಸೋನಂನ ತಂದೆ ರಾಜಾನ ಮೇಲೆ ಯಾರೋ ತಂತ್ರಮಂತ್ರ ಪ್ರಯೋಗಿಸಿರಬಹುದು ಅಂತ ಆರೋಪ ಮಾಡಿದ್ದಾರೆ. ಆದರೆ ಸೋನಂ ಕುಟುಂಬದವರು ಇದನ್ನು ನಿರಾಕರಿಸ್ತಿದ್ದಾರೆ. ಅವರು ಸಿಬಿಐ ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಸದ್ಯಕ್ಕೆ ಇವೆಲ್ಲ ಆರೋಪ ಪ್ರತ್ಯಾರೋಪಗಳ ಹಂತದಲ್ಲಿವೆ.
ಹೌದು, ತನಿಖೆ ಮುಗಿಯೋವರೆಗೂ ಏನೂ ಹೇಳೋಕಾಗಲ್ಲ. ಸದ್ಯಕ್ಕೆ ಕಾನೂನು ಪ್ರಕ್ರಿಯೆ ಎಲ್ಲಿದೆ, ಏನಾಗಿದೆ?
ಜೂನ್ 11ಕ್ಕೆ ಪೊಲೀಸ್ ಕಸ್ಟಡಿ ಶುರುವಾಗಿ ಆಮೇಲೆ ಅದನ್ನ ವಿಸ್ತರಿಸಲಾಗಿತ್ತು. ಸದ್ಯ ಜೂನ್ 21ರಿಂದ ಸೋನಂ ಮತ್ತೆ ರಾಜ್ ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ಅಂದ್ರೆ ಜುಡಿಷಿಯಲ್ ಕಸ್ಟಡಿ. ಆ ಮೂವರು ಹಂತಕರು ಅಂತ ಆರೋಪ ಹೊತ್ತಿರುವವರು ಕೂಡ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇತ್ತೀಚೆಗೆ ಇಂದೋರ್ ಹತ್ರ ಒಂದು ಸುಟ್ಟ ಬ್ಯಾಗ್ನಲ್ಲಿ ಕೆಲವು ಎಲೆಕ್ಟ್ರಾನಿಕ್ ವಸ್ತುಗಳು ಸಿಕ್ಕಿವೆ. ಅದು ಈ ಕೇಸ್ಗೆ ಸಂಬಂಧಪಟ್ಟಿರ್ಬೋದಾ ಅಂತ ಪೊಲೀಸರು ನೋಡ್ತಿದ್ದಾರೆ. ಮತ್ತೆ ರಾಜ್ ಸಂಜಯ್ ಅನ್ನೋ ಅಲಿಯಾಸ್ ಹೆಸರನ್ನು ಬಳಸ್ತಿದ್ದ ಅಂತ ಗೊತ್ತಾಗಿದ್ದು, ಆ ಹೆಸರಿನ ಕಾಲ್ ರೆಕಾರ್ಡ್ಸ್ ಕೂಡ ಅನಲೈಸ್ ಮಾಡ್ತಿದ್ದಾರೆ.
ಓಕೆ, ಒಟ್ಟಿನಲ್ಲಿ ನೋಡಿದ್ರೆ ಮೇಘಾಲಯದಲ್ಲಿ ನಡೆದ ಈ ಘಟನೆ ನಿಜಕ್ಕೂ ಹಲವಾರು ಆಘಾತಕಾರಿ ವಿಷಯಗಳನ್ನು ನಮ್ಮ ಮುಂದೆ ಇಡುತ್ತದೆ. ಮಧುಚಂದ್ರಕ್ಕೆ ಹೋಗಿ ಅಲ್ಲೇ ಇಷ್ಟು ವ್ಯವಸ್ಥಿತವಾಗಿ ಕೊಲೆ ನಡೆದಿದೆ ಅನ್ನೋದು, ಅದರಲ್ಲಿ ಹತ್ತಿರದವರೇ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ, ಬಾಡಿಗೆ ಹಂತಕರ ಬಳಕೆ.
ಖಂಡಿತವಾಗಿಯೂ. ಇದರ ಜೊತೆಗೆ ತನಿಖೆಯಲ್ಲಿ ಡಿಜಿಟಲ್ ಸಾಕ್ಷಿಗಳು, ಅಂದ್ರೆ ಫೋನ್ ಕಾಲ್ಸ್, GPS, CCTV ಇವು ಎಷ್ಟು ಮುಖ್ಯ ಆಗ್ತವೆ ಅನ್ನೋದು ಗೊತ್ತಾಗತ್ತೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆ, ಆಮೇಲೆ ಸ್ಥಳದಲ್ಲೇ ಸಿಕ್ಕ ವಸ್ತುಗಳು, ಹೀಗೆ ಎಲ್ಲವೂ ಸೇರಿ ಒಂದು ಕಾಂಪ್ಲೆಕ್ಸ್ ಚಿತ್ರಣ ಕೊಡುತ್ತೆ. ಪ್ರೀತಿ, ಹಣ ಮತ್ತೆ ಈ ಕುಟುಂಬಗಳ ನಡುವಿನ ಆರೋಪ ಪ್ರತ್ಯಾರೋಪಗಳು, ಹೀಗೆ ಹಲವು ಲೇಯರ್ಗಳಿವೆ ಈ ಕೇಸ್ನಲ್ಲಿ. ಕಾನೂನು ಪ್ರಕ್ರಿಯೆ ನಡೀತಿದೆ, ನೋಡೋಣ.
ಹಾಗಾದ್ರೆ ಕೊನೆಯದಾಗಿ ಇದೆಲ್ಲದರ ಆಳವಾದ ಅರ್ಥ ಏನು ಅಂತ ನಾವು ಯೋಚನೆ ಬೇಕು. ಈ ಪ್ರಕರಣ ಆಧುನಿಕ ಸಂಬಂಧಗಳಲ್ಲಿನ ನಂಬಿಕೆ, ದ್ರೋಹದ ಬಗ್ಗೆ ಯಾವ ಪ್ರಶ್ನೆಗಳನ್ನು ಎತ್ತುತ್ತಿದೆ? ವಿಶೇಷವಾಗಿ ನಾವು ದಿನನಿತ್ಯ ಬಳಸುವ ತಂತ್ರಜ್ಞಾನ, ಅಂದ್ರೆ ಮೊಬೈಲ್ ಫೋನ್ಗಳು, ಲೊಕೇಶನ್ ಟ್ರ್ಯಾಕಿಂಗ್, ಇವು ಸಂಪರ್ಕಕ್ಕೆ ಎಷ್ಟು ಮುಖ್ಯವೋ ಅಷ್ಟೇ ಸುಲಭವಾಗಿ ಅಪರಾಧಗಳನ್ನು ಯೋಜಿಸಲು, ನಡೆಸಲು ಕೂಡ ಹೇಗೆ ಬಳಕೆಯಾಗಬಹುದು ಅನ್ನೋದರ ಬಗ್ಗೆ ಇದು ನಮ್ಮನ್ನು ಗಂಭೀರವಾಗಿ ಯೋಚಿಸುವಂತೆ ಮಾಡುತ್ತೆ ಅಲ್ವಾ?